ಮೂವತ್ತು ವರ್ಷಗಳ ಕಾಲ ಹಗಲು ರಾತ್ರಿ ನಿಮ್ಮ ಜೊತೆಗಿದ್ದು ನಿಮ್ಮ ಕಷ್ಟ ಸುಖದಲ್ಲಿ ಭಾಗವಹಿಸಿ ಎಲ್ಲ ರೀತಿಯ ಸಹಕಾರ ಕೊಟ್ಟಿರ್ತಕ್ಕಂಥವ್ರು, ಎಲ್ಲ ಚುನಾವಣೆಗಳಲ್ಲಿ ಕೊಟ್ಟ ಮಾತಿಗೆ ತಪ್ಪದಂಥವ್ರು. ನಾವು ನೀವು ವೋಟರ್ಸು, ನಾನು ಲೀಡರ್ಸ್ ಅಂತಲ್ಲ, ನಾವು ನೀವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತ ರೀತಿಯಲ್ಲಿ ಮೂವತ್ತು ವರ್ಷಗಳಿಂದ ಕೆಲಸ ಮಾಡಿರ್ತಕ್ಕಂಥವ್ರು. ಆ ಕಾರಣದಿಂದ ಬಂಧುಗಳೇ, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಹೆಚ್ಚು ಮತಗಳ ಕಳೆದ ವರ್ಷ ಯಾವ ರೀತಿ ನಲವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸಿದ್ವಿ, ಅದೇ ರೀತಿ ಈ ಸಾರಿನೂ ಕೂಡ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಕಾರಜೋಳ ಅವರಿಗೆ ಮತವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕೆಲಸ ಆಗಲಿ. ನಿಮ್ಮೆಲ್ಲರ ಆಸೆಯಿಂದ ನಾನು ಕೇಳಿದ್ದೆ. ಇವತ್ತು ಆ ಕೆಲಸ ನೆರವೇರಿಲ್ಲ. ಆದರೂ ಕೂಡ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಯಾವುದೇ ಭೇದ ಭಾವ ಇಲ್ಲದೆ ಖಂಡಿತನೂ ಕೂಡ ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಸನ್ಮಾನ್ಯ ಯಡಿಯೂರಪ್ಪನವ್ರು ನೀಡಿ, ನಾನು ಯಡಿಯೂರಪ್ಪನವ್ರ ಮಾತಿಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಒಂದೇ ಒಂದು ಮಾತು ತಪ್ಪದಂತ ರೀತಿಯಲ್ಲಿ ನಾನು ನಡ್ಕೊಂಡಿರ್ತಕ್ಕಂಥವನು. ಯಾವತ್ತೂ ಅವ್ರ ಮಾತಿಗೆ ವಿರುದ್ಧವಾಗಿ ನಡ್ಕೊಂಡಂಥವನಲ್ಲ. ಎಲ್ಲ ಸಂದರ್ಭದಲ್ಲಿ ಅವ್ರ ಕಷ್ಟ ಸುಖದಲ್ಲಿ ಆಗಿರ್ತಕ್ಕಂಥವ್ರು. ಬಹಳಷ್ಟು ಜನ ಅವ್ರ ಪಕ್ಕದಲ್ಲಿದ್ದು ಅಧಿಕಾರ ಮಾಡಿದಂಥವ್ರು, ಅವ್ರ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಎರಡು ಅಂಕೆ ದಾಟೋದಿಲ್ಲ, ಎರಡು ಅಂಕೆ ಮುಟ್ಟೋದಿಲ್ಲ, ಯಡಿಯೂರಪ್ಪನವ್ರ ಜೊತೆಗೆ ಹೋಗ್ಬೇಡ ಅಂತ ನನ್ಗೆ ಹೇಳಿದಾಗ ಆರು ತಿಂಗಳ ಮುಂಚೆ ರಾಜೀನಾಮೆ ಕೊಟ್ಟು ಅವ್ರ ಪಕ್ಕಕ್ಕೆ ನಿಂತ್ಕೊಂಡಿರ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ. ಯಾವತ್ತು ನಮ್ಮ ಉಸಿರಿನವರೆಗೂ ಯಡಿಯೂರಪ್ಪ ಪರವಾಗಿರ್ತೀವಿ. ಯಡಿಯೂರಪ್ಪಗೋಸ್ಕರ ಅವ್ರು ಏನ್ ಹೇಳ್ತಾರೆ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಹೆಚ್ಚು ಸಮಯ ಇಲ್ದಿರೋದ್ರಿಂದ ನಿಮ್ಮೆಲ್ಲರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಹಳಷ್ಟು ಜವಾಬ್ದಾರಿ ಇದ್ದಂಥ ನನ್ನ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ.